ಹಂಪಿಯ ಕನ್ನಡ ಕಲಾಭಿಮಾನಿಗಳು ಎಲ್ರಿಗೂ ನಮಸ್ಕಾರ. ಈ ಹಂಪಿ ಉತ್ಸವಕ್ಕೆ ಫಸ್ಟ್ ನಾನು ಶೂಟಿಂಗ್ ಅಂತ ಇತ್ತು, ಬಟ್ ನಾವು ಯಾವಾಗ ಸಿದ್ದರಾಮಯ್ಯ ಅವರು ಬೇಕು ಹಾಗೂ ಜಮೀರ್ ಅವರು ಕೇಳ್ಕೊಂಡಾಗ ನಾವು ಇಲ್ಲ ಅಂತ ಹೇಳೋಕ್ಕಾಗಲಿಲ್ಲ. ಯಾಕಂದರೆ ಹಂಪಿಗೆ ಬರ್ಬೇಕಂದ್ರೆ ನಮ್ಗೊಂದು ಖುಷಿ ಇದೆ, ಒಂದು ಸಂಬಂಧ ಇದೆ. ಹಂಪಿ ಬರಲ್ಲ ಅಂತ ಹೇಳೋಕ್ಕಾಗಿಲ್ಲ. ಅದಕ್ಕೋಸ್ಕರ ಖಂಡಿತ ಸಿದ್ದರಾಮಯ್ಯ ಅವ್ರು ಹೇಳಿದ್ಮೇಲೆ ಮುಗೀತು ಅದು. ನಾವು ಆ ಮಾತನ್ನ ಪಾಲಿಸೇ ಪಾಲಿಸ್ತೀವಿ ನಾವು. ಸೊ ಅವರ ಒಂದು ವಿಶ್ವಾಸಕ್ಕೋಸ್ಕರ, ಜಮೀರ್ ಅವ್ರ ವಿಶ್ವಾಸಕ್ಕೋಸ್ಕರ ನಾವು ಬಂದಿದ್ದೀವಿ ಈ ಒಂದು ಉತ್ಸವಕ್ಕೆ. ತಾವೆಲ್ಲರೂ ನೋಡ್ತಿದ್ದೀರಾ, ಆನಂದಿಸ್ತಾ ಇದ್ದೀರಾ. ಆ ಆನಂದ ನಾವು ಆನಂದಿಸಿ ನಿಮ್ಮ ಮುಂದೆ ಒಂದು 2-3 ಸಾಂಗ್ ಆಡ್ತೀನಿ ಮುಂದೆ ಈ ಪ್ರೋಗ್ರಾಮ್.
ನೀವು ಗನ್ನಲ್ಲಿ ಎಷ್ಟು ಜನ ಹೆದರ್ಸಿದಿರೋ ಅದಕ್ಕಿಂತ ಜಾಸ್ತಿ ಜನ ನಾನು ಬರೀ ಕಣ್ಣಲ್ಲಿ ಹೆದರ್ಸಿದ್ದೀನಿ.
ಹಂಪಿ ಉತ್ಸವದಲ್ಲಿ ಏನ್ ಎನರ್ಜಿಯಾಗಿ ಎಂಟ್ರಿ ಕೊಟ್ರಿ, ಇಷ್ಟು ಜನ ಸಮೂಹ ನಿಮ್ಮ ಎಂಟ್ರಿಗಾಗಿ ಕಾಯ್ತಾ ಇತ್ತು. ಈ ಉತ್ಸವದಲ್ಲಿ ಭಾಗಿಯಾಗಿ ಎಷ್ಟು ಖುಷಿ ಆಗ್ತಾ ಇದೆ ಅಣ್ಣ, ನಿಮ್ದೇ ವೇದಿಕೆ.
ಖಂಡಿತ ಖುಷಿ. ಯಾವಾಗಲೂ ಜನಗಳ ಮುಂದೆ ಏನೋ ಒಂದ್ 2 ಮೂಮೆಂಟ್ ಹಾಕಿದಾಗ ಅವ್ರು ಖುಷಿ ಪಡ್ತಾರೆ, ಅದೇ ಸಾಕು. ಈ ಚಪ್ಪಾಳೆ, ಈ ಪ್ರೋತ್ಸಾಹನೆ ಇವತ್ತು ಏನ್ ಕೊಡ್ತಾರೋ ಅದೇ ಇನ್ನು 10 ವರ್ಷಕ್ಕೆ ನಮಗೆ ಆ ಎನರ್ಜಿ ಬರ್ತಾ ಇರುತ್ತೆ.
ಅದೇ ಮಾತು ಹೇಳ್ತಾ ಇದ್ರು, ಅವ್ರ ಮಕ್ಕಳು ಕೂಡ ಅದೇ ಹೇಳ್ತಿದ್ದಾರೆ. ಈ ಪ್ರೀತಿ, ಈ ವಿಶ್ವಾಸ ಇದೆಲ್ಲವೂ ಕೂಡ ಮುಗಿಲು ಮುಟ್ಟಿದೆ ಶಿವಣ್ಣ ನಿಮ್ಮನ್ನ ನೋಡಿದ ತಕ್ಷಣನೇ. ಬಟ್ ಈ ಪ್ರೀತಿಗೆ ಒಂದು ಪದದಲ್ಲಿ ಹೇಳ್ಬೇಕು ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಒಂದು ಅಭಿಮಾನಿಗೆ ಹೇಳ್ತಾ ಒಂದ್ ಹಾಡು ಹಾಡ್ಬೇಕಲ್ವಾ?
ಯಾ ಬಾರಿ ಬರಿ ಬರಿ ಹೇ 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 ನೀ ಯಾರು ನೀ ಯಾರು ನೀ ಯಾರು ನೀ ಯಾರು ನಾ ಯಾರು ನಾ ಯಾರು ನಾ ಯಾರು ನಾ ಯಾರು ನೀ ಯಾರೋ ನಾ ಯಾರೋ ನನ್ ಯಾರನ್ನು ನೀನು ಹುಡುಕುವೆ, ಯಾರನ್ನು ನೀನು ಹುಡುಕುವೆ, ಬರಿ ಬ ಹೇ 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 ಹೇ. ಲಾ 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 ನಾನ್ಯಾರೋ. ಇದು ಜನ್ಮದ ಜೋಡಿ ಸಾಂಗ್ ಇದು. ಕೋಲು ಮಂಡೆ ದುಂದುಮ ದೇವರು ಗುರುವೇ ಕ್ವಾರಣಕ್ಕೆ ದಯ ಮಾಡೋರೆ, ಕ್ವಾರಣ್ಯ ನೀಡವ್ವ ಕೊಡುಗಲ ಮಾದೇವನಿಗೆ. ಕೊಡುವಾಗೆಲ್ಲ ಕೊಡ್ತಾನ ನಮ್ಮಪ್ಪ ಶಿವ, ಅವನು ಉಳಿದ್ರೆ ಕೊಡುಕೋದ್ರಿ ಬಂಗಾರ ಬಾಳವ್ವ. ಅಕ್ರೆ ಮಾತಾಯಿ ಭಿಕ್ಷೆ ಹಾಕಿ ಅಂದವನೇ ಮಾದೇವ, ಕ್ವಾರಣ್ಯ ನೀಡವ್ವ ಕೊಡುಗಲ್ಲಮ್ಮ ದೇವನಿಗೆ. ತಾಯಿ ಅಂದ್ರೆ ತಾಯಿ ಆಗ್ಬೇಕಿಲ್ಲ ತಾಯಿ, ಲಗ್ನ ಆಗದೆ ಹೆಣ್ಮಗಳು ತಾಯಿ, ಭಿಕ್ಷೆ ನೀಡಿದ್ರೆ ಬಾಳ್ ಬಂಗಾರ ತಾಯಿ, ಬೈದುಳ್ದೆ ನಿಂಬಾಳ್ ಬುದ್ಗುಂಬಳಕಾಯಿ ಅಂದವನೇ ಮಾದೇವ. ವಾರಣ್ಯ ನೀಡವ್ವ ಕೊಡುಗಲ್ಲಮ್ಮ ದೇವನಿಗೆ. ಹೂವೆಲ್ಲ ಗಮ್ಮೆಂದೋ ಕೈ ಎತ್ತಿ ವಾರುಣ್ಯ ಭಿಕ್ಷೆಯ ನೀಡವೋ ಮಾದೇವನ ಮನಸಾರೆ ರಕ್ಷೆಯ ಕೇಳವು. ನೆತ್ತಿಯ ಸೂರ್ಯ ಸ್ವಾಮಿ ಕತ್ಲೆ ಮನೆಗೆ ಹೋಗೋ ಹೊತ್ತು ಹಾಡು.
ಮಾತಾಡವೋ ಲಿಂಗ ಮಾತಾಡವೋ. Thank you.
ಈ ಉತ್ಸವಕ್ಕೆ ಬಂದು ಈ ವೇದಿಕೆಗೆ ಒಂದು ಎನರ್ಜಿ ಕೊಟ್ಟು, ಒಂದು ಮೆರುಗು ಕೊಟ್ಟು ನಮ್ಮ ವಿಜಯನಗರದ ಜನರನ್ನ ರಂಜಿಸಿದ್ದಕ್ಕಾಗಿ ಒಂದು ಸ್ಪೆಷಲ್ thanks ಅಂತ ಹೇಳ್ತಾ ಆಡಳಿತ ಮಂಡಳಿಯ ಕಡೆಯಿಂದ ಒನ್ಸ್ ಅಗೇನ್ HAMPI, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಜೋಶ್ ಬರ್ಬೇಕು. Thank you, thank you Shivanna, thank you so much ಅಂತ ಹೇಳ್ತಾ.